ಅದ್ಭುತವಾದಂಥ ಡೈರೆಕ್ಟರು.
ಬಿಡು ಬಿಡು ಬಿಡು, ಇರಲಿ ಬಿಡು, ಇರಲಿ ಬಿಡು.
ಅಂಡ್ ಅವ್ರ ಎಡಿಟಿಂಗ್ ಸೆನ್ಸ್ ಬಗ್ಗೆ ನಾನು ಬೇರೆ ಬೇರೆ ಕಡೆ ಶೂಟಿಂಗ್ ಮಾಡಿದಾಗ ಎಷ್ಟೊಂದು ಜನ ಹೇಳ್ತಾರೆ, ಏನು ಸರ್ ಶಿವಾಜಿ ಎಡಿಟಿಂಗ್ ಯಾರು ಸರ್ ಆ ಥರ ಮೈಂಡ್, ಎಡಿಟಿಂಗ್ ಮೈಂಡ್ ಅಂತಾರೆ.
ಹಾಂ.
That is Akash editing mind. ಈ ಡೈರೆಕ್ಷನ್ನು ಎಡಿಟಿಂಗು ಎರಡೂ ಸೇರಿ along with Shreesha camera and his direction support, Daiji definite ಆಗಿ it will be a treat ಅಂತ ಅನ್ಸುತ್ತೆ. Thank you Akash. ಈಗ ಮೂರು ಫಿಲ್ಮ್ ಮಾಡಿದೀವಿ ಅಂತ ಹೇಳ್ತಾರೆ ಸರ್. ನಾನು ಎಲ್ಲರ ಜೊತೆ ಅಷ್ಟೇ ಸರ್, ನಾನು ಎಲ್ಲರೂ ಕಮಲ್ ಹಾಸನ್ ಜೊತೆ ಒಂಬತ್ತು ಪಿಕ್ಚರ್ ಮಾಡಿದ್ದೀನಿ, ಬಾಲಚಂದ್ರ ಜೊತೆ ಏಳು ಪಿಕ್ಚರ್ ಮಾಡಿದ್ದೀನಿ. ನಾನು ಕೊಲಾಬ್ರೇಷನ್ ಶುರು ಮಾಡ್ಬಿಟ್ಟು ಅದು ಹೋಗ್ತಾನೆ ಇರುತ್ತೆ. That is my nature. I want to do more and more films with you. ಆ ಎಲ್ಲ ರೆಕಾರ್ಡ್ನು ಬ್ರೇಕ್ ಮಾಡಬೇಕು ಅಂತ ಆಸೆ ನಿಮ್ಮ ಜೊತೆ. Thank you for that. And ಈ ಕತೆ ಒಂದು ಶುರುವಾಗಿದ್ದು ನಾನು ಆಕಾಶ್ದೊಂದು, ನಾನು ಈ ಫಿಲ್ಮ್ ಸ್ಕೂಲ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ, ಮಾಸ್ಟರ್ ಕ್ಲಾಸ್ ಎಲ್ಲ ಮಾಡ್ತಾ ಇರ್ತೀನಿ. ಅಲ್ಲಿ ಫಿಲ್ಮ್ ಮೇಕರ್ಸ್ ಹೇಳ್ತೀನಿ, ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದರೆ KISS ಮಾಡೋದು ಕಲೀರಿ ಅಂತ. ಎಲ್ಲರೂ ಏನು ಸರ್ ಅಂತಾರೆ, KISS ಮಾಡೋದು ಕಲಿಬೇಕು ನೀವು. K I S S, keep it short and smart ಅಂತ. ನೀವು ಮಾಡೋ ವಿಷಯಗಳು ಸಂಕ್ಷಿಪ್ತವಾಗಿರಬೇಕು, ಅದರಲ್ಲಿ ಬುದ್ಧಿವಂತಿಕೆ ಇರಬೇಕು. Keep it short and smart ಅಂತ. ಅದನ್ನು ನಾನು ಫಸ್ಟ್ ಹೇಳಿದ್ದು ಆಕಾಶ್ ಅವರ ಶಾರ್ಟ್ ಫಿಲ್ಮ್ ಸುಳ್ಳೇ ಸದ್ಯ ನೋಡಿದಾಗ. ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್. ರವಿ ಬಂದು ಅವ್ರ ಥಿಂಕಿಂಗ್ ಇದೆಯಲ್ಲ ಸರ್, ದಿಢೀರಂತ ಒಂದು ಏನೋ ಮಾತಾಡ್ತೀವಿ, ಇವರು ಇವನು ಆಕಾಶ್ ಬಂದು ದಿಢೀರಂತ ಒಂದು ಸಣ್ಣ ರೋಲ್ ಇರುತ್ತೆ ಸರ್, ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋಣ ಸರ್ ಅಂತ ಹೇಳ್ತಾನೆ. ಯಾವುದೋ ಒಂದು ನೇಮ್, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅವ್ನ ತಲೆಯಲ್ಲಿ ಈ ಥರ ಒಂದು ನೇಮ್ ಹೆಂಗ್ ಬಂತು ಅಂತ. ನಂತ ಒಂದು ಸಲ ಸರ್, ಇವ್ರು ದೊಡ್ಡ ಸ್ಟಾರ್ಸ್ನೆಲ್ಲ ತರಿಸ್ಬೇಕು ಅಂದ್ರೆ ಏನು ಮಾಡ್ಬೇಕು ಸರ್ ಅಂತ. ನೋಡಪ್ಪ, ಎರಡು ವಿಷಯಗಳಾಗಬೇಕು. ಒಂದು ಎಕ್ಸ್ಟ್ರಾರ್ಡಿನರಿ ಸೀನ್ ಇರಬೇಕು. ನೀವು ಬರವಣಿಗೆ ಹೆಂಗಿರ್ಬೇಕು ಅಂದ್ರೆ ಯಾವ ಆಕ್ಟರ್ ತೊಗೊಂಡೋಗಿ ಕೊಟ್ಟರು ವಾವ್, ನಾನು ಇದ್ರಲ್ಲಿ ಪಾರ್ಟ್ ಆಗಿರ್ಬೇಕು ಅಂತ ಅನ್ನಿಸ್ಬೇಕು. ಒಬ್ಬ ಆಕ್ಟರ್ಗೆ ಕನ್ವಿನ್ಸ್ ಮಾಡೋಕೆ ಈಸಿಯೆಸ್ಟ್ ಅಂದ್ರೆ ಆ ಥರ ಒಂದು ಡಾಕ್ಯುಮೆಂಟು, ಅಥವಾ ಇನ್ನೊಂದು ಡಾಕ್ಯುಮೆಂಟು ಒಂದು ಬ್ಲ್ಯಾಂಕ್ ಚೆಕ್ಕು, ಪ್ರೊಡ್ಯೂಸರ್ ಸೈನ್ ಇರಬೇಕು, ಅದನ್ನ ತೊಗೊಂಬ. ಎರಡಲ್ಲಿ ಯಾವ್ದಿದ್ರು ನಾವು ಆಕ್ಟರ್ ಆಗಿ ಹೋಗ್ತೀವಿ ಅಂತ. ಈ ಎರಡಲ್ಲಿ ಏನ್ ತಂದೋ ಗೊತ್ತಿಲ್ಲ ಆಕಾಶು. ಈ ತರ ಇವ್ರು ಒಂದನೇ ಹೇಳ್ತಾರೆ ಗೊತ್ತಾ, ಹ್ಯೂ ಗ್ರಾಂಟ್ ಕೈಲಿ ರೋಲ್ ಮಾಡಿಸ್ಬಿಡೋಣ ಅಂತ. ಸರ್ ಹ್ಯೂ ಗ್ರಾಂಟ್ ಬ್ರಿಟಿಷ್ ಆಕ್ಟರ್ನ ತರಿಸ್ತೀನಿ ಅಂತೀಯಾರ ಅದೊಂದು ರೋಲ್ಗೆ, ರವಿ ಕಶ್ಯಪ್. ಇದೇ ತರ ಸರ್ ನಾವು ನಾವು ಈ ಲೆವೆಲ್ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ. ಇದು ಒನ್ಸು ಟ್ವೈಸ್ ಅಲ್ಲ, ಎಲ್ಲ ಏಯ್ಟಿ ಸೆವೆನ್ ಟೈಮ್ಸು. ಯಾಕೆ ಹೇಳಿ? ಡಾಲರ್ ಮೈಂಡ್ ಅದು, ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅದು ಏಯ್ಟಿ ಸೆವೆನ್ ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big. ಹಾಗಾಗಿ ದಯವಿಟ್ಟು ಇಷ್ಟು ದೊಡ್ಡದಾಗಿ ಬಂದಿದೆ. Sir, please take it forward. ರಿಲೀಸ್ವರೆಗೂ ಈ ಏಯ್ಟಿ ಸೆವೆನ್ ಡಾಲರ್ ಮೈಂಡಲ್ಲಿ ಎಲ್ಲ ವಿಷಯಗಳು ನಡೀಲಿ. Thank you for the opportunity. It's a beautiful team. ನನಗೆ ಏನು ಇವತ್ತು ಭಾಳ ಖುಷಿಯಾಗಿದೆ ಏನು ಗೊತ್ತಾ ಆಕಾಶ್, ಅಭಿ is here. Abhi Abhi ಬಂದು is an extraordinary brain. ಅವ್ನು ಯಾವಾಗಲೋ ಡೈರೆಕ್ಟರ್ ಆಗಬೇಕಾಯ್ತು, ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ. I been telling him unnecessary postponement sir. ನಾನು ಈ ಥರ ಹುಡುಗರೆಲ್ಲ you should be more productive, you should be more productive. ಎಲ್ಲ ಯಂಗ್ಸ್ಟರ್ಸ್ ನಾನು ಅದನ್ನ ಹೇಳ್ತಾ ಇದ್ದೀನಿ. ಬಾಲು ಮಹೇಂದ್ರ, ನಾನು ಬಾಲು ಮಹೇಂದ್ರ ಹತ್ರ ವರ್ಕ್ ಮಾಡಿದ್ದೀನಿ, ಬಾಲಚಂದ್ರ ಹತ್ರ ವರ್ಕ್ ಮಾಡಿದ್ದೀನಿ. ಬಾಲು ಮಹೇಂದ್ರ ಕೊನೆಯ ದಿನ ನಾನು ಏನು ಹೇಳಿದ್ ಗೊತ್ತಾ ರಮೇಶ್, ನೋಡಿ, ನಾನು ಲೈಫಲ್ಲಿ ಎಷ್ಟು ಹದಿಮೂರು ಫಿಲ್ಮ್ ಮಾಡಿದ್ದೀನಿ ಅಷ್ಟೇ, ಬಾಲಚಂದ್ರ ನೂರು ಪಿಕ್ಚರ್ ಮಾಡ್ಬಿಟ್ರು. ಛಾ, ನಾನು ಯಾಕೆ ಆ ಥರ ಮಾಡಲಿಲ್ಲ ಅಂತ ಕೇಳೋರು. ಇಬ್ಬರು ಜೀನಿಯಸ್ಸೇ, ಆದ್ರೆ ಒಬ್ಬ ವ್ಯಕ್ತಿ ಮಾಡಿದ್ ಬರೀ ಹದಿಮೂರು ಫಿಲ್ಮು, ಇನ್ನೊಬ್ರು ನೂರು ಫಿಲ್ಮ್ ಮಾಡಿದ್ರು. ಆ ಥರ ಕೊನೆಯಲ್ಲಿ ಕೊರಗಬಾರ್ದು ಸರ್. ದಯವಿಟ್ಟು ಆಲ್ ಯಂಗ್ಸ್ಟರ್ಸ್ ಯಾರು do more work, do more productivity. ಇದೇನದು ಇ- ಇರೋ ಎನರ್ಜಿನ ಚಚ್ಚಬೇಕು. So do more work. Abhi, I'm telling you also, please do more stuff. ಇವತ್ತು ನನಗೆ ಏನು ಖುಷಿ ಆಯ್ತು ಅಂದ್ರೆ, ಇವತ್ತು ನನ್ನ ಬರ್ತ್ಡೇ ವಿಶ್ ಮಾಡೋಕ್ಕೆ ಏನೇನೋ ಫ್ಲವರ್ಸು ಬೊಕೇಸ್ ಎಲ್ಲ ಬರ್ತಾ ಇತ್ತು. ಅದರ ಮಧ್ಯೆ ಜೆನ್ಸಿ ಹುಡುಗರು ಇಬ್ಬರು ಬಂದಿದ್ರು. ಆಕಾಶ್, ಜೆನ್ಸಿ ಹುಡುಗರು ಬಂದಿದ್ರು. ಅವ್ರು ಏನ್ ತಂದಿದ್ರು ಗೊತ್ತಾ? ಎರಡು sunflower sir. I was shocked, man. I was shocked, Ram. ಅಂದ್ರೆ ನಿಮ್ಮ ಟೀಸರ್ ಅಷ್ಟು ಕ್ಲಿಕ್ ಆಗಿದೆ, ಜೆನ್ಸಿ ಕ್ಲಿಕ್ ಆಗಿದೆ ಅನ್ಸ್ ನನಗೆ. ತುಂಬಾ ಸಿಂಪಲ್ ಆಗಿ ಹುಡುಗರು, youngsters came with sunflower. I think Daiji teacher teaser reach ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ that is Daiji. ಅತಿ ಶೀಘ್ರದಲ್ಲಿ ಈ ವಿಂಟರ್ ಅಂತ ಹಾಕಿದ್ದಾರೆ. ಆ ದೈಜಿ ನಿಮ್ ಕಣ್ಮುಂದೆ ನೋಡಿ. I am sure ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you very much.